ಇವತ್ತು ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮೊದಲನೇದಾಗಿ ಪಿಳ್ಳಹಳ್ಳಿಯಲ್ಲಿ I T I ಕಾಲೇಜನ್ನ ಉದ್ಘಾಟನೆ ಆಯಿತು. ನಾಲ್ಕು ಕೋಟಿ ವೆಚ್ಚದಲ್ಲಿ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂತಹ ವಿಶ್ವಣ್ಣನವರ ಅಮೃತಹಸ್ತದಿಂದ ಅದನ್ನು ಓಪನ್ ಮಾಡಿದ್ವಿ. ಅದಾದ್ಮೇಲೆ ನಾವು ಒಡೇರಹಳ್ಳಿ ಗ್ರಾಮದಲ್ಲಿ ಐದೂವರೆ ಎಕರೆ ಸ್ಮಶಾನ ಮತ್ತೆ ಸ್ಕೂಲು, ಆಟದ ಮೈದಾನಕ್ಕೆ ಮೀಸಲಿಟ್ಟಿದ್ವಿ. ಅದನ್ನು ಕೂಡ ನಾವು ಇವತ್ತು ಗುದ್ಲಿ ಪೂಜೆ ಮಾಡಿ, ಶಾಸಕರು ಅದನ್ನು ಅಮೃತಹಸ್ತದಿಂದ ಗುದ್ಲಿ ಪೂಜೆ ಮಾಡಿದ್ರು. ಅದಾದ್ಮೇಲೆ ಹೊನ್ನಸಂದ್ರ ಗ್ರಾಮದಲ್ಲಿ ಸರ್ಕಾರದಲ್ಲಿ ನಮ್ಮ ಒಂದು ಬಸವೇಶ್ವರ ಒಂದು ಭವನ ಮಾಡಬೇಕು ಅಂತ ಹೇಳಿ ಅದಕ್ಕೂ ಕೂಡ ಗುದ್ಲಿ ಪೂಜೆ ಮಾಡಿದೀವಿ. ಅದ್ರ ಜೊತೆಗೆ ನಮ್ಮ ಘನತ್ಯಾಜ್ಯ ಘಟಕ ಮತ್ತೆ ಪಶು ಆರೋಗ್ಯ ಕೇಂದ್ರ, ಅದನ್ನ ನಮ್ಮ ಹುಚ್ಚುನ್ಪಾಳ್ಯ ಬಸ್ ಸ್ಟ್ಯಾಂಡ್ ಹತ್ರ ಹುಸ್ಕೂರು ವ್ಯಾಪ್ತಿನಲ್ಲಿ ಬರ್ತಕ್ಕಂಥದ್ರಲ್ಲಿ ನಾವು ಅದನ್ನು ಕೂಡ ಗುದ್ಲಿ ಪೂಜೆ ಇವತ್ತು ಶಾಸಕರು ಮಾಡಿದ್ದಾರೆ.
ಚೆಕ್ಗಳೆಲ್ಲ ಡಿಡಿಗಳು ಇನ್ನೂ ಕೂಡ ಇದಾವೆ. ಇನ್ನೂ ಒಂದು ಇನ್ನೂ ಒಂದು ಕೊಡ್ತಕ್ಕಂಥ ಒಂದು ಮೂವತ್ ನಲವತ್ತು ಡಿಡಿಗಳು ಇದಾವೆ. ಕೊಡ್ತಕ್ಕ ಕೊಡಿಸ್ಬೇಕು. ನಾವೇ ಕೂಡ ಅವ್ರ ಮನೆಗಳಿಗೆ ಹೋಗಿ ಕೊಡ್ತಕ್ಕಂಥದ್ದು ಯಾವಾಗಲೂ ಕೂಡ. ಇವತ್ತು ಸಾಂಕೇತಿಕವಾಗಿ ಅವ್ರ ಊರಿಗೆ ಬಂದಿದ್ವು, ಹಂಗಾಗಿ ಆ ಊರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದೀವಿ ನಾವು. ಏನು ಆಟೋಮೈಸೇಷನ್ ಮಾಡಿರ್ತಕ್ಕಂಥ ಆಗಿರ್ಬೋದು, ರೈತರಿಗೆ ಒಂದ್ ಪೈಸೆ ಕೂಡ ನಷ್ಟ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಆಟೋಮೈಸೇಷನ್ ಮಾಡಿದೀವಿ. ಎಲ್ಲ ಏನು ಹಾಲು ರೈತ ತಗೊಂಬಂದ್ರೆ ಅದು ಕೂಡ ಟೆಸ್ಟಿಂಗ್ ಕೂಡ ಮಿಷಿನ್ ಅಲ್ಲಿ ಇಟ್ರೆ ಆಟೋಮೆಟಿಕ್ ಕಂಪ್ಯೂಟರ್ ಹೋಗ್ತದೆ. ಕಂಪ್ಯೂಟರ್ ಇಂದ ಆ, ಮತ್ತೆ ಆ, ತೂಕ ಕೂಡ ವೇ ಕೂಡ ಮಾಡ್ತಕ್ಕಂಥದ್ದು ಸ್ಕೇಲ್ ಮೇಲೆ. ಇವಾಗ ಲೀಟರ್ ಅಳಿತಕ್ಕಂಥದ್ದಿಲ್ಲ. ಆ ತರ ಸಿಸ್ಟಮ್ ಮಾಡಿದ್ವಿ. ಎಲ್ಲ ಲಾರಿಗಳು ಕೂಡ ಜಿ ಪಿ ಆರ್ ಎಸ್ ಹಾಕಿದೀವಿ ನಾವೆಲ್ಲೂ ಕೂಡ ನಿಲ್ಲಿಸ್ಲಿಕ್ಕಿಲ್ಲ. ಹತ್ತು ನಿಮಿಷ ನಿಲ್ಸಿದ್ರು ಕೂಡ ಯಾಕೆ ನಿಲ್ಸಿದೀವಿ ಅಂತ ಕಾರಣ ಕೂಡ ಕೊಡಬೇಕು.